ಮೊಹರಂ ಆಚರಣೆ ಜವಳ ಕಾಲೋನಿಯ ಬೆಂಕಿ ಪವಾಡ. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಜವಳ ಕಾಲೋನಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಕಾಲೋನಿಯ ಸರ್ವ ಜನರು ಜಾತಿ, ಮತ, ಭೇದ, ಭಾವ ಎನ್ನದೇ ಎಲ್ಲರ ಸಹಕಾರದಿಂದ ಮೊಹರಂ ಆಚರಣೆ ನೆರವೇರಿಸಿಕೊಂಡು ಬರಲಾಗುತ್ತಿದೆ ಎಂದು ಕಾಲೋನಿಯ ಯುವ ನಾಯಕ ಶಶಿ ಭಜಂತ್ರಿ ಹೇಳಿದರು. ಕುಕುನೂರು ಪಟ್ಟಣದ ಜವಳ ಕಾಲೋನಿಯಲ್ಲಿ ಪ್ರತಿವರ್ಷದಂತೆ ಈ ವರ್ಷವೂ ಕೂಡ ಮೊಹರಂ ಆಚರಣೆ ನೆರವೇರಿಸಿಕೊಂಡು ದೇವರನ್ನ ಹೊಳೆಗೆ ಕಳಿಸಿ ನಂತರ 3 ದಿನದಲ್ಲಿ ಜಾತಾ ಕಾರ್ಯಕ್ರಮ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಜವಳ ಕಾಲೋನಿಯಲ್ಲಿ ಎಲ್ಲಾ ಧರ್ಮದವರು ವಿಶೇಷವಾದ ಮೊಹರಂ ಆಚರಣೆಯನ್ನು ಯಾವುದೇ ಜಾತಿ, ಮತ, ಭೇದ, ಭಾವ ಎನ್ನದೇ ಭಕ್ತಿ ಶ್ರದ್ಧೆಯಿಂದ ನೆರವೇರಿಸಿಕೊಂಡು ಬರುತ್ತಿದ್ದು ವಿಶೇಷವಾಗಿ ದೇವರನ್ನು ಹೊತ್ತ ಕುದುರೆ ಬೆಂಕಿ ಪವಾಡ ಎಲ್ಲಾ ನೋಡುಗರ ಗಮನ ಸೆಳೆಯುವಂತಹ ನಮ್ಮ ಜವಳ ಕಾಲೋನಿಯಲ್ಲಿ ಬೆಂಕಿ ಪವಾಡ ನೆರವೇರಿಸಲಾಗುತ್ತದೆ. ನೋಡುಗರ ನವಿರುಗಳು ಇರುವ ಹಾಗೆ ಮೈ ಜೂಮ್ ಎನ್ನುವ ರೀತಿ ಪವಾಡ ನೆರವೇರುತ್ತಿದ್ದು ನಂತರ ಪ್ರಸಾದ ವಿತರಣೆ ನೆರವೇರಿಸಲಾಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಶಿ ಭಜಂತ್ರಿ, ಭೀಮಣ್ಣ ಗುಡದಳ್ಳಿ, ಯಲ್ಲಪ್ಪ ಕಾಳಿ, ಸುರೇಶ ಭಜಂತ್ರಿ, ಉಮೇಶ ಭಜಂತ್ರಿ, ಮೌಲಾಸಾಬ್ ಕುದುರಿ, ರಫಿಸಾಬ್ ಕಿನ್ನಾಳ ಕುದುರಿ, ಮಾರುತಿ ಭಜಂತ್ರಿ ಹಾಗೂ ಜವಳ ಕಾಲೋನಿಯ ಗುರು ಹಿರಿಯರು ಸದ್ಭಕ್ತರು ಇದ್ದರು. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಈಗ ಕೇಳಲ್ಲ, ಆಮೇಲೆ.
ಇವತ್ತಿನ ದಿನ ಏನಂದ್ರೆ, ಅಲ್ಲಿ ಮೊಹರಂ ಹಬ್ಬದ ನಿಮಿತ್ತಾಗಿ ಸತತ ನಾಲ್ಕನೇ ವರ್ಷದ ಕಂಟಿನ್ಯೂ 4 ವರ್ಷ ಆಯ್ತು. ಇಲ್ಲಿ ಜೋಳದಾಗ ಕುಕ್ನೂರು ತಾಲೂಕು, ಕುಕ್ನೂರು ಗ್ರಾಮ, ಕುಕ್ನೂರು ಪಟ್ಟಣದಲ್ಲಿ ವಾರ್ಡ್ ಸಂಖ್ಯೆ 15 ಜೋಳ ಕಾಲೋನಿಯಲ್ಲಿ ನಾಲ್ಕನೇ ವರ್ಷ ಮೊಹರಂ ಹಬ್ಬದ ಭರ್ಜರಿ ಎಲ್ಲ ಗುರು ಹಿರಿಯರು ಕಲ್ತು, ಕುಕ್ನೂರು ಆಯ್ತು, ನಮ್ಮ ನಗರದ ಎಲ್ಲ ಗುರು ಹಿರಿಯರು ಕಲ್ತು ನಮ್ಗೆ ಸಾಥ್ ಕೊಟ್ಟು ಹಬ್ಬವನ್ನು ವಿಜೃಂಭಣೆಯಾಗಿ ಚಲೋ ಸಾಥ್ ಕೊಟ್ಟು ನಡೆಸ್ತಿದ್ದಾರೆ. ಒಳ್ಳೆಯ ಖುಷಿ ವಿಚಾರ. ಗುರು ಹಿರಿಯರು ಜಾತಿ ಭೇದ ಭಾವ ಎಲ್ಲಿ ಇಲ್ಲ ನಮ್ಮದಲ್ಲಿ, ನಮ್ಮ ಕಡೆ ಒಟ್ಟೆ ಇಲ್ಲ. ಜಾತಿ ಭೇದ ಇಲ್ಲದ ಚಲೋ ನಡಿತೈತಿ. ಆ ಕಾರಣಕ್ಕಾಗಿ ಇವತ್ತು ಮೊನ್ನೆ ರವಿವಾರ ದಿನ ಹಳೆಯ ದೇವರು ಒಳಗೆ ಹೋಗ್ಯದ. ಆಮ್ಯಾಕ ಸಂದುಲತಿ ದಿನ ಇಲ್ಲಿ ಒಂದು ಪವಾಡ ನಡೆದಿದೆ. ಈ ಜಾಗದಲ್ಲಿ ಒಂದು ಪವಾಡ ನಡೆದಿದೆ. ಪವಾಡ ಅಂದ್ರಪ್ಪ ಅಗ್ನಿ ತಗೊಂಡು ಬೆಂಕಿ ದೇವ್ರ ಅನ್ನೋದು ಒಂದು ಕುದುರೆ ಅಗ್ನಿ ತಗೊಂಡು ಅದನ್ನ ತಗೊಂಡು ಅಗ್ನಿಯನ್ನು ತಗೊಂಡು ಉದ್ದನಿ ಒಳಗನ್ನು ಹಾಕಿದ್ದಾರೆ. ಅದು ನಮ್ಮ ಇತಿಹಾಸ. ದೊಡ್ಡ ದೊಡ್ಡ ನಮ್ಕಿನ್ನ ದೊಡ್ಡ ಏನು ಹೇಳ್ತಿದ್ದಾರೆ. ಇದೊಂದು ಕುಕ್ನೂರಲ್ಲಿ ಒಂದು ಇತಿಹಾಸಪ್ಪ. ಇಷ್ಟು ದಿನ ಆದ್ರೂ ಯಾರು ಮಾಡಿದ್ದಿಲ್ಲ. ಇದು ಒಂದು ಒಂದು ಇತಿಹಾಸ, ಒಂದು ಕುಕ್ನೂರಿಗೆ ಚಲೋ ಆಗತ್ತಾ, ನಮ್ಮ ತಾಲೂಕಿಗೆ ಚಲೋ ಆಗತ್ತಂತಾರ. ನಮ್ಗೆ ಅದ ಖುಷಿ. ಆಮ್ಯಾಕ ಇಲ್ಲಿ 3 ದಿನ ಜಾತ್ರಾ ಸಲಗಿದ, ಜಾತ್ರಾ ಸಲಗಿದಾಗಿ ನಾವು 3 ದಿನದ ಅನ್ನ ಪ್ರತಿ ವರ್ಷನೂ ಅನ್ನ ಸಂತರ್ಪಣೆ ಮಾಡ್ತೀವಿ. ಹೋದ ವರ್ಷ ಬ್ಯಾಟಿ ಮಾಡಿದ್ವಿ. ಇಷ್ಟೇ ಬ್ಯಾಟಿ ಬೇಡ, ಎಲ್ಲ ಕೆಲ ಜನ ಊಟ ಮಾಡಲ್ಲ ಅಂತಂದು ಎಲ್ಲ ಶೀಟನ್ನು ಆಮ್ಯಾಕ ಬಗರ್ಕನ್ನು ಆ ಥರ ಪ್ರಸಾದನ ಮಾಡಿಸಿದ್ವಿ. ಒಂದು 2 ಕ್ವಿಂಟಲ್. ಎಲ್ಲರಿಗೂ ಸಹಕಾರ ಐತಿ. ನಮ್ಮ ದೊಡ್ಡರು ಸಹಕಾರ ಕೊಟ್ಟಿದ್ದಾರೆ ನಮ್ಗೆ. ಪಕ್ಷ ಪಗಂತಿಲ್ಲದ ಎಲ್ಲರ ದೋಸ್ತಿ ಒಳಗೆ ಗುರು ಹಿರಿಯರು ಎಲ್ಲ ಸಾಥ್ ಕೊಟ್ಟು ಎಲ್ಲ ನಮ್ಗೆ ಇವತ್ತು ಈ ಮೆಟ್ಟಿಗೆ ಫಂಕ್ಷನನ್ನು ಸಹಕಾರ ಇದ್ದ ಸಕ್ಸಸ್ಸನ್ನು ಮಾಡಕತ್ತಾರ. ಎಲ್ಲರಿಗೆ ನಾನು ಕುಕ್ನೂರು ಪಟ್ಟಣದಲ್ಲಿ ಎಲ್ಲರಿಗೆ ಧನ್ಯವಾದಗಳನ್ನು ತಿಳಿಸ್ತಿದ್ದೆ. ನಮ್ಮ ಜೋಳದ ಹಳೆ ದೇವ್ರ ಕಮಿಟಿ ಇದ್ದ ಎಲ್ಲರಿಗೆ ಧನ್ಯವಾದಗಳು. ನಮ್ಗೆ ವಜ್ರ ನಡೆಸ್ಕೊಡಿ.
ಇಲ್ಲಿ ಕುದುರೆ ಇಲ್ಲಪ್ಪ, ಜಾಸ್ತಿ ಹಿಡಿ. ಎಲ್ಲಾರು ಹಿಡಿತಾರೆ. ಪರ್ಸನ್ ಜಾಸ್ತಿ.
ಅಪ್ಪಿ.
ನಿಮ್ಮ ಹೆಸರು ಹಾಕಿನ ಪೇಪರ್.
ಇಲ್ಲೇ ಇಲ್ಲೇ ಇಲ್ಲೇ.
ಕಲಾಗ ಹ್ಯಾಂಗ ಮಾಡಿದ್ರಿ ನಾವು ನಮ್ಮ.
ವಿಮಾನ.